Hair fall ಅನ್ನೋದು ಇತ್ತೀಚೆಗೆ ಒಂದು ಕಾಮನ್ ಪ್ರಾಬ್ಲಮ್. ಜೊತೆಗೆ ಡ್ಯಾಂಡ್ರಫು, hairgrowth ಆಗ್ತಾ ಇಲ್ಲ, ಡ್ಯಾಮೇಜ್ ಆಗಿ ಒಣಗಿದ ಹುಲ್ ಥರ ಆಗಿದೆ ಅಂದರೆ ಇದನ್ನೆಲ್ಲ ಹೇಗೆ ರಿವರ್ಸ್ ಮಾಡೋದು ಅಂತ ಈ ವಿಡಿಯೋಲಿ ನೋಡೋಣ. ಹಲೋ, ನಮಸ್ಕಾರ, welcome to my channel. ಹೇಗಿದ್ರ ಎಲ್ಲರೂ? ನಮ್ಮ ಸ್ಕಿನ್ನನ್ನು ನಾವು ಹೇಗೆ ಕೇರ್ ಮಾಡ್ತೀವಿ ಹಾಗೆ ನಮ್ಮ hair ಕೂಡ ಕೇರ್ ಮಾಡಬೇಕಾಗತ್ತೆ. ಇಂಟರ್ನಲ್ಲಿ ನಾವು ಅದಕ್ಕೆ ಪ್ರೋಟೀನ್, ಮಿನರಲ್ ಇರುವಂತಹ ರಿಚ್ ಫುಡ್ಡನ್ನು ತಿನ್ನೋದ್ರ ಜೊತೆಗೆ ಎಕ್ಸ್ಟರ್ನಲಿ ಕೂಡ ಕೇರ್ ಮಾಡಬೇಕಾಗತ್ತೆ. ಯಾಕೆಂದರೆ ಡಸ್ಟ್ ಮತ್ತು ಪೊಲ್ಯೂಷನಿಂದ hair ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ನಾನಿವತ್ತೊಂದು hairmaskನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಬಳಸ್ತಿರೋಂತಹ ಮೆಂತೆ ನಮ್ಮ ಸ್ಕ್ಯಾಲ್ಪಲ್ಲಿರುವಂತಹ ಡ್ಯಾಂಡ್ರಫನ್ನು ರಿಮೂವ್ ಮಾಡುತ್ತೆ, ಹಾಗೆ hair ಗ್ರೋತ್ಗೆ ಕೂಡ ಸಹಾಯ ಮಾಡುತ್ತೆ. ಮೆಂತೆಯಲ್ಲಿರುವಂತಹ ಐರನ್ ಕಂಟೆಂಟ್, ಪ್ರೋಟೀನ್ ಹಾಗೆ ಅಮಿನೋ ಆಸಿಡ್ಸ್ ನಮ್ಮ hair ಗ್ರೋತ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದರ ಜೊತೆಗೆ ನಾನಿವತ್ತು ಕಾಯಿಯನ್ನು ಬಳಸ್ತಾ ಇದ್ದೀನಿ, ತೆಂಗಿನಕಾಯಿ. ಕೋಕೋನಟ್ ಮಿಲ್ಕಲ್ಲಿರುವಂತಹ ಫ್ಯಾಟಿ ಆಸಿಡ್ಸು ನಮ್ಮ ಹೇರ್ಗೆ ಒಂದೊಳ್ಳೆ ಮಾಯಶ್ಚರೈಸರ್ ಆಗಿ ವರ್ಕ್ ಮಾಡುತ್ತೆ. ಹಾಗೆ ನಮ್ಮ ಕೂದಲು ಸಾಫ್ಟ್ ಆಗಿ ಶೈನ್ ಆಗಿರುತ್ತೆ, hair ಗ್ರೋತ್ಗೆ ಸಹಾಯ ಮಾಡುತ್ತೆ, ಬೆಳೆಯುವಂಥ ಕೂದಲು ಕಪ್ಪಾಗಿ ಚೆನ್ನಾಗಿ ತಿಕ್ಕಾಗಿ ಬೆಳೆಯುತ್ತೆ. ಇವಾಗ ಇದೆಲ್ಲದನ್ನ ಯೂಸ್ ಮಾಡಿ ಹೇಗೆ ಹೇರ್ ಪ್ಯಾಕನ್ನು ಮಾಡೋದು ಅಂತ ಈ ವಿಡಿಯೋಲಿ ತೋರಿಸ್ತಾ ಇದ್ದೀನಿ. So let's begin the video. Hair ಲೆಂತಿಗೆ ನಾವು ಅನುಗುಣವಾಗಿ ಮೆಂತೆ ಕಾಳುಗಳನ್ನು ತಗೊಳ್ಬೇಕು. ನನ್ನ hair ಲೆಂತಿಗೆ ನಾನಿಲ್ಲಿ 3 ಸ್ಪೂನಷ್ಟು ಮೆಂತೆ ಕಾಳನ್ನು ತಗೊಂಡಿದ್ದೀನಿ. ನೆನೆಸಿದ ಮೇಲೆ ಇದು ಸ್ವಲ್ಪ ಜಾಸ್ತಿನೇ ಆಗುತ್ತೆ, ಹಾಗಾಗಿ 3 ಸ್ಪೂನು ಸಾಕಾಗುತ್ತೆ. ಇದನ್ನೀಗ ಓವರ್ ನೈಟ್ ನಾನು ನೆನೆಸಿಡ್ತಾ ಇದ್ದೀನಿ. ಚೆನ್ನಾಗಿ ನೆನೆಸಿಟ್ರೆ ನಾವು ರುಬ್ಬಿದಾಗ ಒಂದು ಫೈನ್ ಪೇಸ್ಟ್ ಆಗುತ್ತೆ. ಆವಾಗ ನಾವು ತಲೆಗೆ ಹಚ್ಚಿ ಅದನ್ನು ತೊಳಿಬೇಕಾದ್ರೆ ತುಂಬ ಕಷ್ಟ ಆಗಲ್ಲ, ಈಸಿಯಾಗಿ ರಿಮೂವ್ ಮಾಡ್ಬೋದು ಅಂತ. ಹಾಗಾಗಿ ಇದನ್ನು ಓವರ್ ನೈಟ್ ನೆನೆಸಿದ್ರೆ ಒಳ್ಳೆಯದು. ಆಗಿಲ್ಲ ಅಂದರೆ ನೀವು 3 ಅವರ್ಸ್ ಮುಂಚೆ ಕೂಡ ನೆನೆಸ್ಕೊಳ್ಬೋದು. ಈಗ ನೋಡಿ, ಓವರ್ ನೈಟ್ ನೆನೆಸಿದ ಮೇಲೆ ಈ ರೀತಿಯಾಗಿರುತ್ತೆ. ಇದರಲ್ಲಿರುವಂಥ ನೀರು ಕೂಡ ಅಷ್ಟೇ ಪೌಷ್ಟಿಕಾಂಶ ಇರೋದ್ರಿಂದ ಅದನ್ನು ಚೆಲ್ಲದೆ ನೀವು ಅದನ್ನು ಫಿಲ್ಟರ್ ಮಾಡಿ ಇಟ್ಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕಿಟ್ಕೊಂಡು ಅದನ್ನು ನೀವು ನಿಮ್ಮ ತಲೆ ಬುಡಕ್ಕೆ ಸ್ಪ್ರೇ ಮಾಡ್ಕೊಳ್ತಾ ಬನ್ನಿ, ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ಅದಲ್ಲದೆ ನೀವು ಮೆಂತೆನ ರುಬ್ಬುವಾಗ ಇದೇ ನೀರನ್ನು ಬಳಸ್ಬೋದು. ಅದು ಬೇಡ ಅಂದರೆ ನಿಮ್ಮ ಮನೇಲಿ ಪ್ಲ್ಯಾಂಟ್ಸ್ ಇದ್ದರೆ ಅದಕ್ಕೆ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ರುಬ್ಕೊಳ್ಳೋದಕ್ಕೆ ತೆಂಗಿನ ಹಾಲನ್ನು ಬಳಸ್ತಾ ಇದ್ದೀನಿ. ಒಂದು ಅರ್ಧ ಕಾಯಿಯಷ್ಟು ಕಾಯನ್ನು ರುಬ್ಕೊಂಡು ಹಾಲು ತಗೊಂಡಿದ್ದೀನಿ. ಅದನ್ನೀಗ ಮೆಂತೆಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಕಾಯಿ ಹಾಲು ನಮ್ಮ ಹೇರ್ನ ತುಂಬ ಮಾಯ್ಶ್ಚರೈಸ್ ಆಗಿಡುತ್ತೆ, ನಮ್ಮ ಸ್ಕ್ಯಾಲ್ಪಿಗೆ ಕೂಡ ಒಳ್ಳೆಯದು. ಅದ್ರ ಜೊತೆಗೆ ಡ್ಯಾಮೇಜ್ ಆಗಿರೋ ಹೇರನ್ನು ಇದು ಪ್ರೊಟೆಕ್ಟ್ ಮಾಡುತ್ತೆ. ಈ ರುಬ್ಕೊಂಡಿರೋ ಮಿಶ್ರಣಕ್ಕೆ ನಾನು ಎಣ್ಣೆಯನ್ನು ಬಳಸ್ತಿಲ್ಲ, ಯಾಕೆಂದರೆ ಕಾಯಿ ಹಾಲಲ್ಲೇ ತುಂಬ ಜಿಡ್ಡಿನಂಶ ಇರೋದ್ರಿಂದ ಎಣ್ಣೆ ಅವಶ್ಯಕತೆ ಇರಲ್ಲ. ನೀವು ಈ ಪ್ಯಾಕಿಗೆ ಮೊಸರು ಅಥವಾ ಬೇರೆ ಏನಾದರೂ ಸೇರಿಸ್ಕೊಂಡ್ರೆ 1 ಸ್ಪೂನ್ ಅಥವಾ 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಈಗ ಹಚ್ಕೊಳ್ಳೋಕೆ ಮುಂಚೆ ಚೆನ್ನಾಗಿ ಕೂಮ್ ಮಾಡಿಕೊಂಡು 2 ಪಾರ್ಟಿಷನ್ ಮಾಡ್ಕೊಂಡಿದ್ದೀನಿ. ಹಾಗೆ ಈಗ ಒಂದು ಕಡೆಯಿಂದ ನೀಟಾಗಿ ಹಚ್ಕೊಳ್ತಾ ಬರ್ತೀನಿ. ಈ ಪೇಸ್ಟ್ ಏನಿದೆ ಬರ್ತಾ ಬರ್ತಾ ಗಟ್ಟಿ ಆಗ್ತಾ ಬರುತ್ತೆ. ನೀವು ಮೆಂತೆ ನೆನೆಸಿಟ್ಟಿದಂಥ ನೀರು ಇಟ್ಕೊಂಡಿದ್ರೆ ಇವಾಗ ಇದು ಗಟ್ಟಿ ಆಗ್ತಾ ಬಂದಾಗ ನೀವು ಹಾಕ್ಕೊಳ್ತಾ ಅದನ್ನು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊಳ್ಬೋದು. ತಲೆ ಬುಡಕ್ಕೆ ಹಾಗೂ hair ಲೆಂತ್ಗೆ ನಾವು ಈ ರೀತಿ ಪೂರ್ತಿಯಾಗಿ ಹಚ್ಕೊಂಡು ಒಂದು 30 ಮಿನಿಟ್ಸ್ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು.
ಈ ಥರ ಪ್ಯಾಕ್ಸ್ ನಾವು ತಿಂಗಳಿಗೆ ಒಂದು 2 ಸಲನಾದರೂ ಹಾಕಿದರೆ ನಮ್ಮ hair ಚೆನ್ನಾಗಿ ಗ್ರೋ ಆಗೋದ್ರ ಜೊತೆಗೆ ತಿಕ್ಕಾಗಿ ಸ್ಟ್ರಾಂಗಾಗಿ ಬೆಳೆಯುತ್ತೆ. ಈಗ ಇದನ್ನು ನೀಟಾಗಿ ಅಪ್ಲಿಕೇಶನ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಉಳಿದ್ರೆ ನೀವು ಫೇಸಿಗೆ ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಕವರ್ ಮಾಡ್ಕೊಳ್ಬೇಕು. ಒಣಗಿದ್ರೆ ನಿಮ್ಗೆ ವಾಶ್ ಮಾಡೋದು ಕಷ್ಟ, ನೀರು ತುಂಬ ವೇಸ್ಟ್ ಆಗುತ್ತೆ. ಹಾಗಾಗಿ ಕವರನ್ನು ಹಾಕಿ 30 ಮಿನಿಟ್ಸ್ ಬಿಟ್ಟು ಶಾಂಪೂಯಿಂದ ಇದನ್ನು ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡಿದ ಮೇಲೂ ಮೆಂತೆ ಸ್ವಲ್ಪ ಹೊಟ್ಟು ನಮ್ಮ ಕೂದಲಲ್ಲೇ ಇರುತ್ತೆ, ಅದು ಕೋಮ್ ಮಾಡಿದರೆ ಕಂಪ್ಲೀಟಾಗಿ ಹೋಗುತ್ತೆ. ಮನೆಯಲ್ಲಿ ಸುಲಭವಾಗಿ ಸಿಗುವಂತಹ ಐಟಮ್ಗಳನ್ನು ಬಳಸಿ ನಮ್ಮ haircare ಮಾಡೋದು ಹೇಗೆ ಅಂತ ಇವತ್ತು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಬೆಲ್ ಐಕಾನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. See you in my next video. Until then, take care. Bye bye.